ಹಾಯ್ ಫ್ರೆಂಡ್ಸ್, ಹೇಗಿದ್ದಾರೆ ಎಲ್ಲರೂ? ಇವತ್ತು ನಾನು ತೊಗೊಂಡು ಬಂದಿದ್ದೀನಿ ಪುಂಡಿ ಮಾಡುವ ಅಂತ ಹೇಳಿ. ಬಾಯ್ಲ್ಡ್ ರೈಸನ್ನು ಒಂದು ನೆನೆ ಹಾಕಿದ್ದೀನಿ. ಒಂದು 5-6 ಗಂಟೆ ನೆನೆ ಹಾಕಿಬಿಟ್ಟು ತಂದಿದ್ದೀನಿ. ಇದು ಕಜ್ಜ ಅಂತ ಹೇಳ್ತೀವಿ ನಾವು. ಒಂದು ಕಂದು ಬಣ್ಣ ಇರುವ ರೈಸ್ ಇದು, ಬಾಯ್ಲ್ಡ್ ರೈಸ್. ಆಮೇಲೆ ಸ್ವಲ್ಪ ತೆಂಗಿನ ಒಂದು ಅರ್ಧ ಗಡಿಯಷ್ಟು ತೆಂಗಿನಕಾಯಿಯನ್ನು ತುರಿದು ಬಿಟ್ಟು ಇಟ್ಟಿದ್ದೀನಿ. ತೆಂಗಿನಕಾಯಿ ಮಾತ್ರ ಜಾಸ್ತಿ ಹಾಕ್ಲಿಕ್ಕುಂಟು. ಸ್ವಲ್ಪ ಇದು ಕಡಿದಾದ ಮೇಲೆ ಪುಂಡಿ ಮಾಡುವಾಗ ತೆಂಗಿನಕಾಯಿ ಹಾಕ್ಲಿಕ್ಕುಂಟು. ಇದು ಮೊದಲಿಗೆ ಪುಂಡಿಯನ್ನು, ರೈಸನ್ನು ಮಿಕ್ಸಿ ಜಾರಿಗೆ ಹಾಕಿ ಪುಡಿ ಮಾಡಿ ತರುವ. ಜಾಸ್ತಿ ನೈಸ್ ಮಾಡಲಿಕ್ಕಿಲ್ಲ, ಸ್ವಲ್ಪ ಸ್ವಲ್ಪ ತರಿತರಿಯಾಗಿರಬೇಕು. ಪುಡಿ ಮಾಡಿ ತರ್ತೀನಿ ನೋಡಿ. ಒಂದು ಬ್ಯಾಚಿ ರುಬ್ಬಿದ್ದೀನಿ. ಇನ್ನು ಇದನ್ನು ಕೂಡ ರುಬ್ಕೊಂಡು ಬಂದು ಬರ್ತೀನಿ. ನೋಡಿ, ರುಬ್ಬಿ ತಂದಿದ್ದೀನಿ. ಇದಕ್ಕೇನೆ ಹಾಕುವ ಬಿಟ್ಟು ಇದನ್ನೀಗ ಬಿಸಿ ಮಾಡಲಿಕ್ಕುಂಟು. ಉಪ್ಪು ಕೂಡ ರುಚಿಗೆ ಹಾಕಿದ್ದೀನಿ. ಬಿಸಿ ಮಾಡಲಿಕ್ಕುಂಟು. ಇದೀಗ ಗಟ್ಟಿಯಾಗಬೇಕು, ಇಲ್ಲದ್ರೆ ಪುಂಡಿ ಮಾಡಲಿಕ್ಕೆ ಬರುವುದಿಲ್ಲ. ನೋಡಿ, ಈ ಥರ ತರಿ ತರಿ ಇರಬೇಕು. ನೈಸಾಗಿ ರುಬ್ಬಲಿಕ್ಕಿಲ್ಲ, ಸ್ವಲ್ಪ ತರಿ ತರಿ ಇದ್ರೇ ಚೆಂದ. ಇದು ಬಿಸಿ ಆಯಿತು, ತಣ್ಣಗಾಗಲಿ. ಇನ್ನು ತಣ್ಣಗಾದ ಮೇಲೆ ತೆಂಗಿನಕಾಯಿ ಹಾಕಿಬಿಟ್ಟು ಪುಂಡಿಯನ್ನು ಮಾಡುವ. ಕಡುಬು ಮಾಡೋದಕ್ಕೆ, ಪುಂಡಿ ಮಾಡೋದಕ್ಕೆ ಹಿಟ್ಟೆಲ್ಲ ರೆಡಿಯಾಗಿದೆ. ಬಿಸಿ ಮಾಡಿ ಒಂದು ಬಟ್ಲಷ್ಟು ಒಂದು ತೆಂಗಿನಕಾಯಿ ಉಂಟು ಇದರಲ್ಲಿ ಹಾಕ್ತಾಯಿದ್ದೀನಿ. ಇದಕ್ಕೆ ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಮಿಕ್ಸ್ ಮಾಡಿ ಚೆನ್ನಾಗಿ ಮಿಕ್ಸ್ ಮಾಡುವ ಈ ಥರ. ಇನ್ನು ಸ್ವಲ್ಪ ಜಾಸ್ತಿ ತೆಂಗಿನಕಾಯಿ ಹಾಕಿದ್ರೂ ಚೆನ್ನಾಗಾಗುತ್ತೆ. ಈಗ ಪುಂಡಿಯನ್ನು ರೆಡಿ ಮಾಡೋದು ಯಾವ ಶೇಪಲ್ಲಿ ಕೂಡ ನೀವು ಮಾಡ್ಬೋದು. ನಾನು ಈ ಥರ ಪುಂಡಿ ಮಾಡಿ ಈ ಥರ ಶೇಪ್ ಕೊಟ್ಟು ಈ ಥರ ಕೊಡ್ತಾಯಿದ್ದೀನಿ. ನೋಡಿ, ಈ ಥರ ನೀರನ್ನು ಬಿಸಿಯಾಗೋಕೆ ಇಟ್ಟಿದ್ದೀನಿ ನಾನು. ಒಂದೊಂದಾಗಿ ಕಡುಬನ್ನು ಹಾಕಿ ಇಡ್ತಾ ಬರುವ. ಚೆನ್ನಾಗಿ ಈ ಥರ ಮಾಡಿ ಶೇಪ್ ಕೊಟ್ಟರೆ ಸಾಕು. ಉಂಡೆ ಥರನೂ ಮಾಡ್ಬೋದು. ನೋಡಿ, ಈ ಥರ. ಇನ್ನೆಲ್ಲ ಆದಮೇಲೆ ತೋರಿಸ್ತೀನಿ ನಿಮಗೆ. ನೋಡಿ, ಎಲ್ಲವನ್ನು ಕಡುಬನ್ನು ಅಂದರೆ ಪುಂಡಿ ಎಲ್ಲವನ್ನು ಮಾಡಿಟ್ಟಿದ್ದೀನಿ. ಇನ್ನೊಂದು 20 ನಿಮಿಷ ಬೇಯಿಸುವ. ನೋಡಿ, ಬಿಸಿ ಬಿಸಿ ಪುಂಡಿ ರೆಡಿ ಆಯಿತು. ಚಿಕನ್ ಕರಿ ಪುಂಡಿ ತುಂಬ ಚೆನ್ನಾಗಾಗುತ್ತೆ. ನಮ್ಮ ಮ್ಯಾಂಗ್ಳೂರು ಕುಡ್ಲ ಕಡೆ ಎಲ್ಲ ಪುಂಡಿ ಮತ್ತು ಇದು ಚಿಕನ್ ಕರಿ ತುಂಬ ಇಷ್ಟಪಟ್ಟು ಕೂಡ ತಿಂತಾರೆ. ನೋಡಿ, ತುಂಬ ಚೆನ್ನಾಗಾಗುತ್ತೆ. ನೀವು ಕೂಡ ಮನೇಲಿ ಟ್ರೈ ಮಾಡಿ, ನೀವು ಕೂಡ ಮಾಡಿ. ವಿಡಿಯೋ ಇಷ್ಟ ಆದರೆ ವಿಡಿಯೋಗೆ ಒಂದು ಲೈಕ್ ಕೊಡಿ. ವಿಡಿಯೋ ಫ್ಯಾಮಿಲಿ ಫ್ರೆಂಡ್ಸ್ಗೆಲ್ಲ ಕರೆಸಿ ಅವ್ರು ಕೂಡ ನೋಡ್ಕೊಂಡು ಅವ್ರು ಕೂಡ ಲೈಕ್ ಮಾಡಲಿ. Thank you, take care. ಅಸ್ಸಲಾಮು ಅಲೈಕುಮ್.